ವಾಹನ ಸವಾರರೇ ಗಮನಿಸಿ, ಇಂದಿನಿಂದ ಪೀಣ್ಯ ಫ್ಲೈಓವರ್ ಬಂದ್. ತುರ್ತು ದುರಸ್ತಿ ಕಾಮಗಾರಿ ಹಿನ್ನೆಲೆ ಶುಕ್ರವಾರದವರೆಗೂ ಮೇಲ್ಸೇತುವೆ ಕ್ಲೋಸ್. ಸಂಚಾರಿ ಪೊಲೀಸರಿಂದ ಪರ್ಯಾಯ ಮಾರ್ಗ ಬಳಸೋಕೆ ಸೂಚನೆ. ಇಂದಿನಿಂದ ಅಯೋಧ್ಯೆಯಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆ. ಬುಧವಾರ ರಾಮ ಮಂದಿರ ಆವರಣಕ್ಕೆ ರಾಮ್ಲಲ್ಲಾ ಮೂರ್ತಿ ಪ್ರವೇಶ. ನೆಲಮಹಡಿಯಲ್ಲಿ ಬಂಗಾರದ ಬಾಗಿಲು ಅಳವಡಿಕೆ ಕಾರ್ಯ ಪೂರ್ಣ. ಬಿಜೆಪಿ ನಾಯಕರ ಆಹ್ವಾನ, ಬೆಂಗಳೂರಿಗೆ ಮೋದಿ. ಇದೇ ತಿಂಗಳ ಹತ್ತೊಂಬತ್ತರಂದು ಪ್ರಧಾನಿ ಆಗಮನ ಸಾಧ್ಯತೆ. ಸಂಜೆ ವೇಳೆಗೆ ಮೋದಿ ಆಗಮನದ ಬಗ್ಗೆ ಖಚಿತ ಮಾಹಿತಿ. ಬಿಜೆಪಿಗೆ ಬಿಸಿ ತುಪ್ಪವಾದ ಅನಂತಕುಮಾರ್ ಹೆಗಡೆ. ಹೆಗಡೆ ವಿರುದ್ಧ CMSiddaramaiah, ಡಿಕೆಶಿ ವಾಗ್ದಾಳಿ. ಬಾಗೇಪಲ್ಲಿಯಲ್ಲಿ ಸುಬ್ಬಾರೆಡ್ಡಿ, ಮಾಜಿ ಸಿಎಂ ಮೊಯ್ಲಿ ಕಿಡಿಕಿಡಿ. ಹಿಟ್ ಅಂಡ್ ರನ್ ಕಾನೂನು ತಿದ್ದುಪಡಿಗೆ ಲಾರಿ ಓನರ್ಸ್ ವಿರೋಧ. ಜನವರಿ ಹದಿನೇಳರಿಂದ ಕೇಂದ್ರದ ವಿರುದ್ಧ ಸಮರ ಸಾರೋಕೆ ಸಜ್ಜು. ಕರಾಳ ಶಾಸನ ವಾಪಸ್ ಪಡೆಯೋಕೆ ಆಗ್ರಹ.